ಲೋಗಳೆಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸುಸ್ವಾಗತ. ಇವತ್ತು ನಾವು ಎಲ್ಲಪ್ಪ ಅಂತೀವಿ ಅಂದರೆ ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ ರೇಷ್ಮೆ ಸೀರೆ ಅಂಗಡಿ ಇದಾಗಿರುತ್ತೆ. ಚಿಕ್ಕಪೇಟೆಯಲ್ಲಿ Rajatha Complex ಅಲ್ಲಿ ಸಿಗುತ್ತೆ. ಅಕ್ಕಪಕ್ಕದಲ್ಲೆಲ್ಲೂ ಕೇಳಿ ಮಿಸ್ಗೈಡ್ ಆಗದೆ ಕರೆಕ್ಟಾಗಿ ನಾನು ತೋರಿಸುವಂಥ ಅಂಗಡಿಗೆ ಮಾತ್ರನೇ ವಿಸಿಟ್ ಮಾಡಿ. ಆ್ಯಂಡ್ ಕ್ವಾಲಿಟಿ, ವೆರೈಟಿ ಎಲ್ಲನೂ ಬಂದ್ಬಿಟ್ಟು the best ಅಂತಲೇ ಹೇಳ್ಬೋದು. ಆ್ಯಂಡ್ ಮೇಯ್ನ್ ವಿಷಯ ಹೇಳ್ಬಿಡ್ತೀನಿ, ಇವ್ರ ಹತ್ರ ಬಂದ್ಬಿಟ್ಟು ಬ್ಲೌಸು ಆರಿ ವರ್ಕ್ ಕೂಡ ಮಾಡ್ಕೊಡ್ತಾರೆ. ನೀವೇನಾದರೂ ಸೀರೆಗಳನ್ನ ಖರೀದಿ ಮಾಡ್ಕೊಂಡು ಇಲ್ಲೇ ಕೂಡ ಬ್ಲೌಸ್ ಕೂಡ ನೀವು ಸ್ಟಿಚ್ ಮಾಡ್ಕೊಬೋದು. ಬ್ರೈಡಲ್ ಬ್ಲೌಸ್ಗಳು ಕಸ್ಟಮೈಸೇಷನ್ ಕೂಡ ಇದೆ. ಆ್ಯಂಡ್ ಈ ಕಡೆ ನೀವು ನೋಡ್ತಾ ಇದ್ರೆ ಇ- ಇಲ್ಲಿ ಇನ್ನೂರೈವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ತನಕ ವೆಡ್ಡಿಂಗ್ ಪರ್ಪಸ್ಗೆ ಎಲ್ಲ ಥರ ಸೀರೆಗಳು ಕೂಡ ಇಲ್ಲಿ ಅವೈಲಬಲ್ ಇದೆ. ಸಿಂಗಲ್ ಪೀಸ್ ಕೂಡ ಹೋಲ್ಸೇಲ್ ಕೊಡ್ತಾರೆ. ಸೂಪರ್ ಅಲ್ಲ? ಸೊ ಫುಲ್ ಆಗಿ ಕ್ವಿಕ್ ಆಗಿ ವಿಡಿಯೋನ ನೋಡ್ಕೊ ಬನ್ನಿ. ನಮಸ್ಕಾರ, ಹೇಳಿ ಸರ್.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಕಡೆಯಿಂದ, ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ವಂದನೆಗಳು ಮತ್ತೆ ಶುಭಾಶಯಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆದ್ರೆ ಅಪ್ ಟು ನಿಮ್ಗೆ ಫಿಫ್ಟಿ ತೌಸಂಡ್ ರುಪೀಸ್ ವರೆಗೂ ವೆರೈಟೀಸ್ ನಮ್ಮಲ್ಲಿ ಸಿಕ್ಕತ್ತೆ. ಅಂದ್ರೆ ಗಿಫ್ಟಿಂಗ್ ಪರ್ಪಸ್ ವೆಡ್ಡಿಂಗ್ ಸ್ಯಾರೀಸ್ ವರೆಗೂ ಎಲ್ಲಾ ವಿಧದ sarees, crepe sarees, Mysuru silk sarees, Kanchipuram sarees, ಧರ್ಮವರಮ್ sarees, gifted items, ಎಲ್ಲಾ ಐಟಮ್ಸು ನಮ್ಮಲ್ಲಿ ಸಿಕ್ಕತ್ತೆ ಅಂತ ಹೇಳ್ತಾ, ಜೊತೆಗೆ ನಮ್ಮ ಚಿಕ್ಕಪೇಟೆಗೆ ಬಂದಾಗ ಇಲ್ಲಿ ನಿಮಗೆ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ ಅಂತ ಹೇಳ್ತಾ, ಇಲ್ಲಿ ಬಂದು ನಮ್ಮ Rajatha Complex ಎಂಟ್ರಿ ಆಗಿ ನಮ್ಮ ಶಾಪ್ ಎಲ್ಲಿದೆ ಅಂತ ಕೇಳಿದಾಗ ಅದಕ್ಕೂ ಕೂಡ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ.
ಓಕೆ
ಜೊತೆಗೆ ನಮ್ಮ ಶಾಪ್ ನೇಮ್ ಕೇಳಿದ್ರೆ ಬನ್ನಿ ಅಲ್ಲಿಗಿಂತ ಇನ್ನೂ ಒಳ್ಳೆ ವೆರೈಟೀಸ್ ಈ ಶಾಪಲ್ಲಿ ಸಿಕ್ಕತ್ತೆ ಆ ತರ ಎಲ್ಲ ಹೇಳಿ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ ನಮ್ಮ ಸ್ಕ್ರೀನ್ ಮೇಲಿರೋ ನಂಬರ್ಗೆ ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ. ಬೆಸ್ಟ್ ಸೆಲೆಕ್ಷನ್ಸ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೂಡ ಕೊಡ್ತೀವಿ. ಜೊತೆಗೆ ನಿಮ್ಗೆ ಇನ್ನೂ ಕನ್ಫ್ಯೂಷನ್ ಆದ್ರೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಮ್ಮ Google Google map link ಕೂಡ ನಿಮಗೆ ಕೊಟ್ಟಿರ್ತೀವಿ. ಆ ಲಿಂಕ್ ನ ಯೂಸ್ ಮಾಡಿ ಕೂಡ ಬರ್ಬೋದು ಅಂತ ಹೇಳ್ತಾ ಬನ್ನಿ ನೋಡೋಣ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ನಿಮ್ಗೆ ತ್ರೀ ತೌಸಂಡ್ ಇಂದ ಅರೌಂಡ್ ಫೈವ್ ತೌಸಂಡ್ ರುಪೀಸ್ ಒಳಗಡೆ ಏನೇನ್ ವೆರೈಟೀಸ್ ಬರುತ್ತೆ, ಇದು ಎಲ್ಲಾ ವೆರೈಟೀಸ್ನು ಇವತ್ತಿನ ವಿಡಿಯೋದಲ್ಲಿ ತೋರ್ತೀನಿ, ನೋಡ್ತಾ ಬನ್ನಿ.
Okay sir.
Madam ನೋಡಿ, ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಮೂರ್ ಸಾವಿರದ ನಾನ್ನೂರು ರೂಪಾಯಿನಲ್ಲಿ ಒಂದು ಎಕ್ಸಲೆಂಟ್ ಸಾರಿ, ಟಿಶ್ಯೂ ಸಾರಿ.
ಹ್ಮ್ ಓಕೆ
ಇದು ಸೆಲೆಬ್ರಿಟಿ ಟಿಶ್ಯೂ, soft material, premier quality.
ಹಾಂ
ನಾನು ಬಿಫೋರ್ ಅಲ್ಲಿ ನಿಮ್ಗೆ ಹೇಳಿದ್ದೀನಿ, ಟಿಶ್ಯೂನಲ್ಲಿ ನಾನು ವೆರೈಟೀಸ್ ನ ಜಾಸ್ತಿ ನಿಮಗೆ ತೋರಿಸ್ತೀನಿ ಅಂತ.
ಓಕೆ
ಟಿಶ್ಯೂನಲ್ಲಿ ಹೆವಿ ವೆರೈಟೀಸ್ ನಾನು ನಿಮಗೆ ತೋರಿಸ್ತೀನಿ ಅಂತ ಹೇಳಿದೀನಿ. ಯಾಕಂದ್ರೆ ಇವತ್ತಿನ ಟ್ರೆಂಡ್, ಈಗಿನ ಮೂಮೆಂಟ್ಸು ಟಿಶ್ಯೂನೇ ಇದೆ.
ಓಕೆ
ಹಾಗಾಗಿ ನಾನು ನಿಮ್ಗೆ ಈ ಟಿಶ್ಯೂನಲ್ಲಿ ವೆರೈಟಿ ವೆರೈಟಿ ಸೆಲೆಕ್ಷನ್ಸ್ ನಾನು ನಿಮ್ಗೆ ತೋರಿಸ್ತೀನಿ, ನೋಡ್ತಾ ಬನ್ನಿ. ಇದ್ರ ಬೆಲೆ ಬಂದು ಮೂರ್ ಸಾವಿರದ ನಾನ್ನೂರು ರೂಪಾಯಿ ಇರುತ್ತೆ.
ಹ್ಮ್
ಕಲರ್ಸ್ಗಳಂತೂ ಸಖತ್ತಾಗಿ ಬರುತ್ತೆ. ಡಿಸೈನ್ ಕೂಡ ನಿಮ್ಗೆ ಹಾಗೆ ಚೇಂಜಸ್ ಬರುತ್ತೆ.
ಹ್ಮ್
ಒಂದೊಂದು ಡಿಸೈನ್ ಕೂಡ ಬಹಳ ಬಹಳ ಚೆನ್ನಾಗಿದೆ ವೆರೈಟೀಸ್. ಇದೆಲ್ಲ ಬಂದು ಟಿಶ್ಯೂನಲ್ಲಿ designer saree, complete latest prints, latest designs, variety of collections.
ಸೊ ಫ್ರೆಂಡ್ಸ್, ಟಿಶ್ಯೂ ಸಿಲ್ಕ್ ಸ್ಯಾರೀಸ್ಗಳು ಯಾರಿಗಾದ್ರೂ ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು. ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದೆ.
ಸಖತ್ತಾಗಿದೆ ವೆರೈಟೀಸ್.
ಅಂಡ್ ತುಂಬಾ ಜನಕ್ಕೆ ಗೊತ್ತಿರುತ್ತೆ ಅನ್ಸುತ್ತೆ ನಿಮಗೆ. ಇಲ್ಲಿ ಬಂದ್ಬಿಟ್ಟು ಸಿಂಗಲ್ ಪೀಸ್ ಕೂಡ ಅವೈಲೇಬಲ್ ಇದೆ. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ವಿಡಿಯೋ ಕಾಲ್ ಮುಖಾಂತರ ಕೂಡ ಸೀರೆಗಳನ್ನ ಖರೀದಿ ಮಾಡ್ಕೊಬೋದು. ಸೊ ಯಾರಾದರೂ ಫಸ್ಟ್ ಟೈಮ್ ವಿಡಿಯೋನ ನೋಡ್ತಾ ಇದ್ರ ಅಂದ್ರೆ ಈ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅಂಡ್ ಪ್ರತಿದಿನ ಶುಭಲಕ್ಷ್ಮಿ ಸಿಲ್ಕ್ಸ್ ರವರ ವಿಡಿಯೋಸ್ಗಳು ಬರ್ತಾ ಇರುತ್ತೆ. ಈ ಕಲೆಕ್ಷನ್ಸ್ ಯಾವ್ದಾದ್ರು ಇಷ್ಟ ಆಯ್ತು ಅಂದ್ರೆ ಈಗಲೇ ಸ್ಕ್ರೀನ್ ಶಾಟ್ ಹೊಡೆದು ಕೂಡ ನೀವು ಪರ್ಚೇಸ್ ಮಾಡ್ಕೊಬೋದು.
ಮೇಡಮ್ ನೋಡಿ, ನೆಕ್ಸ್ಟ್ ಒಂದು ಬ್ರೊಕೇಡ್ ಸಾರಿ ಕೊಡ್ತಾ ಇದೀನಿ.
ಓಕೆ.
ಇದು ಬಂದು ಕಾಂಟ್ರಾಸ್ಟ್ ಬ್ರೊಕೇಡ್.
ಹಾ.
ಇದೆಲ್ಲ ಬಂದು ನಿಮ್ಗೆ ಒಂದು ten fifteen thousand rupees saree ಏನ್ ಬರುತ್ತೆ, ಸೇಮ್ ಸಾರಿ ನಾವು ಇಮಿಟೇಟ್ ಮಾಡಿ ಮಾಡಿಸಿದ್ರು, ಇಮಿಟೇಟ್ ಮಾಡಿ ಮಾಡಿಸಿರೋಂಥ ವೆರೈಟಿ.
ಹಾ. ಇಮಿಟೇಟ್ ಮಾಡಿ ಮಾಡ್ತಾ ಅಂದ್ರೆ ಓಕೆ ಓಕೆ
ಇದು ಬಂದು ಲುಕ್ ಸೂಪರ್ ಆಗಿ ಬರುತ್ತೆ ನಿಮ್ಗೆ. ಫಿಫ್ಟೀನ್ ತೌಸಂಡ್ ರುಪೀಸ್ ಸಾರಿ ಏನ್ ಲುಕ್ ಕೊಡುತ್ತೆ, ಸೇಮ್ ಲುಕ್ ಬರುತ್ತೆ, ಸೇಮ್ ಲುಕ್ ಬರುತ್ತೆ.
ಓಕೆ
ವೆರೈಟಿ ಸಖತ್ತಾಗಿದೆ. ಬೆಲೆನೂ ಕೂಡ ನಿಮ್ಗೆ ತುಂಬಾ ರೀಸನಬಲ್ ಬೆಲೆಲ್ಲ ಕೊಡ್ತಾ ಇದೀನಿ. ಯಾಕಂತಂದ್ರೆ ಎಲ್ಲರೂ ಟೆನ್ ಫಿಫ್ಟೀನ್ ತೌಸಂಡ್ ರುಪೀಸ್ ಸಾರಿನೇ ಉಡ್ಬೇಕು ಅಂತ ಏನಿಲ್ಲ.
<laughs>
ಈಗ ನಮ್ಗೆ ಆ ತರ ಲುಕ್ ಇರೋದು ಕಡಿಮೆ ಬೆಲೆಯಲ್ಲಿ ಉಡ್ಬೇಕು. Three thousand six hundred rupees ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ವೆರೈಟಿ ಉಡಿ, ತುಂಬಾ ಚೆನ್ನಾಗಿದೆ.
ಡನ್ ಡನ್. ಹಾ.
ಮೂರ್ ಸಾವಿರದ ಆರ್ನೂರು ರೂಪಾಯಿಗೆ ಗ್ರ್ಯಾಂಡ್ ಸಾರಿ ಆರಾಮಾಗಿ ಉಡಿ.
Yes, perfect.
ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಸಾರಿ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದ್ ಸಖತ್ತಾಗಿದೆ ನೋಡಿ. ಎಲ್ಲ ಬ್ಯೂಟಿಫುಲ್ ಕಲರ್ಸ್,
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದರೆ ಇದನ್ನು ಕೂಡ ಖರೀದಿ ಮಾಡ್ಕೋಬೋದು. Best, one of the best and collections ಇದಾಗಿರುತ್ತೆ.
ಎಲ್ಲ ಹೊಸ ಹೊಸ ಕಲರ್ಸ್ಗಳು, ಸೂಪರ್ ಆಗಿದೆ ವೆರೈಟಿ, ಲೇಟೆಸ್ಟ್ ಆಗಿದೆ, ತುಂಬಾನೇ ಚೆನ್ನಾಗಿದೆ. ಆರಾಮಾಗಿ ಉಡ್ಬೋದು ನೀವು. ಇದೆಲ್ಲ ಬಂದ್ಬಿಟ್ಟು ಮೂರ್ ಸಾವಿರದ ಆರ್ನೂರು ರೂಪಾಯಿ ಕೊಟ್ಟು ಇಷ್ಟು ಗ್ರ್ಯಾಂಡ್ ಆಗಿರೋ ಸಾರಿ ಅದ್ದೂರಿಯಾಗಿ ಉಡಿ.
ಎಸ್,
ಹೇಗಿದೆ ಸೆಲೆಕ್ಷನ್ಸ್ ಅಂತಂದ್ರೆ ಬಂದು ನೋಡಿದ್ಮೇಲೆ ಹೇಳ್ಬೇಕು ಸೆಲೆಕ್ಷನ್ ಹೇಗಿದೆ ಅಂತ.
<laughs> ಆಬ್ವಿಯಸ್ಲಿ ಆಬ್ವಿಯಸ್ಲಿ ಸರ್, ಎಷ್ಟೋ ಜನಕ್ಕೆ ಬಂದ್ಬಿಟ್ಟು ಕನ್ಫ್ಯೂಷನ್ ಆಗ್ತೀರಾ, ಲೈಕ್ ಎಲ್ಲಿ ತಗೋಣ, ಇಷ್ಟೊಂದು ವೀಡಿಯೋಸ್ಗಳೆಲ್ಲ ನೋಡ್ತೀವಲ್ಲ ಅಂತ.
ಹಾಗೆ ಹೇಳೋದಕ್ಕಿಂತ ಬಂದು ಹೌದು
ನಾನು ಹೇಳ್ತೀನಿ, ಮಾರ್ಕೆಟಿಗೆ ಬರ್ತೀರಾ ಅಂದರೆ ಒಂದ್ಸತಿ ನೀವು ಶುಭಲಕ್ಷ್ಮಿ ಸಿಲ್ಕ್ಸ್ಗೆ ವಿಸಿಟ್ ಮಾಡಿ, ಇವ್ರ ಕಲೆಕ್ಷನ್ಸ್ ನೋಡಿ, ಪ್ರೈಸ್ ನೋಡಿ, ಆಮೇಲೆ ನೀವು ಕನ್ಸಿಡರ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ.
ವಿಸಿಟ್ ಮಾಡಿ. ಎಸ್, ನಿಮಗೆ ಖುಷಿಯಾರ ತಗೊಳ್ಳಿ, ಇಲ್ಲಾಂದ್ರೆ ಬೇಡ.
ಹ್ಮ್ ಎಸ್.
ಜೊತೆಗೆ ನಿಮ್ಗೆ ಇನ್ನೊಂದು ಏನಂದ್ರೆ ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ ಮೇಲೆ ತಗೊಂಡು ಗಿಫ್ಟ್ ಕೂಡ ಕೊಡ್ತಾ ಇದ್ದೀನಿ.
ಹಾ, ಹೌದು, ಅದು ಎಸ್.
ಟೆನ್ ಪೀಸ್ ಮೇಲೆ ತಗೊಂಡ್ರೆ ಟೆನ್ ಪರ್ಸೆಂಟ್ ಅಡಿಷನಲ್ ಡಿಸ್ಕೌಂಟ್, ಜೊತೆಗೆ ಟ್ವೆಂಟಿ ಫೈವ್ ತೌಸಂಡ್ ಮೇಲೆ ಬಿಲ್ ಆದ್ರೆ ಒಂದು ಅಡಿಷನಲ್ ಗಿಫ್ಟ್ ಸಾರಿ ಕೂಡ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ಹಾಂ, ಅವೈಲಬಲ್ ಇದೆ. Yes, instant ten percent discount ಸಿಗುತ್ತೆ. ನೀವು ಮದುವೆಗೆಲ್ಲ ಬಂದ್ರಿ ಅಂದರೆ ಬಲ್ಕ್ ಆಗಿ ಪರ್ಚೇಸ್ ಮಾಡ್ಕೊತೀರಾ, ಲೈಕ್ ಒಂದು ಟೆನ್ ಸ್ಯಾರೀಸ್ ಎಲ್ಲ ಪರ್ಚೇಸ್ ಮಾಡ್ಕೊತೀರಾ ಅಂದರೆ ನಿಮಗೆ ಅಷ್ಟು ಬೇಗನೆ ನಿಮಗೆ ಈಸಿಲಿ ನಿಮಗೆ ಟೆನ್ ಪರ್ಸೆಂಟ್ ಅಡಿಷನಲ್ ಡಿಸ್ಕೌಂಟ್ಸ್ ಇದೆ. So twenty five percent thousand rupees ಮೇಲೆ ಪರ್ಚೇಸ್ ಮಾಡ್ಕೊಂಡ್ರೆ ನಿಮಗೆ ಒಂದು ಸ್ಯಾರಿ ಕೂಡ ಗಿಫ್ಟ್ ಆಗಿದೆ.
S, ಒಂದ್ ಸಾರಿ ಗಿಫ್ಟ್.
ಯಾ ಎಲ್ಲಿ ಸಿಗುತ್ತೆ? Yes, the best collections. Every time ಈ ಆಫರ್ ಇದೆ. ಎಷ್ಟೋ ಜನ ನನ್ನ ಕೇಳಿದ್ದೀರಾ ಈ ಆಫರ್ ಎಲ್ಲಿ ತನಕ ಇರುತ್ತೆ ಅಂತ. ಇವಾಗ ಇವಾಗ ಸ್ಟಡಿಲಿ ಲೈಕ್ ನಿಮಗೆ ಪ್ರತಿದಿನ ಈ ಆಫರ್ ಇರುತ್ತೆ. ಏನಾದರೂ ಆಫರ್ ಕ್ಲೋಸ್ ಆಗುವಾಗ ನಾನು ನಿಮಗೆ ಇನ್ಫಾರ್ಮ್ ಮಾಡ್ತೀನಿ.
ಮೇಡಮ್ ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಫಿಫ್ಟಿ ಫಿಫ್ಟಿ ರೇಷ್ಮೆ.
ಆ ಆಲ್ ಟೈಮ್ ಫೇವ್ರೇಟ್.
ಫಿಫ್ಟಿ ಫಿಫ್ಟಿ ರೇಷ್ಮೆ, ಫಿಫ್ಟಿ ಪರ್ಸೆಂಟ್ ರೇಷ್ಮೆ, ಫಿಫ್ಟಿ ಪರ್ಸೆಂಟ್ ಮಿಕ್ಸ್ ಬರುತ್ತೆ.
ಹಾಂ,
ಇದು ಬಂದು ಕಾಂಟ್ರಾಸ್ಟ್ ಬರುತ್ತೆ, ವೆರೈಟಿ ಸಖತ್ತಾಗಿದೆ ಸಾರಿ.
ಓಕೆ,
ಇದ್ರ ಬೆಲೆ ಬಂದು ಮೂರ್ ಸಾವಿರದ ಎಂಟುನೂರು ರೂಪಾಯಿ ಮಾತ್ರ ಆಗಿರುತ್ತೆ.
super sir.
Three thousand eight hundred ರುಪೀಸ್ಗೆ ಒಂದು excellent saree, beautiful saree with pure mix saree.
Okay,
Colours ಅಂತೂ ಸಖತ್ತಾಗಿದೆ. ಕಲರ್ಸ್ಗಳು ಅಬ್ಸರ್ವ್ ಮಾಡ್ಬೋದು, ಒಂದೊಂದು ಕಲರ್ ಕೂಡ ಸೂಪರ್ ಕಲರ್ಸ್.
ಎಲ್ಲ ಲೇಟೆಸ್ಟ್ ಆಗಿದೆ ಕಲರ್ಸ್.
ಎಸ್, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಕ್ರೀಮ್ ಕಲರ್ ಕೂಡ ಬರುತ್ತೆ.
ತುಂಬಾನೇ ಬ್ಯೂಟಿಫುಲ್ ಆಗಿದೆ ಸೀರೆಗಳೆಲ್ಲ. ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಫಿಫ್ಟಿ ಫಿಫ್ಟಿ ಅಂತ ಹೇಳ್ಬೋದು.
ಎಲ್ಲ ವೆರೈಟಿ ಆಫ್ ಕಲೆಕ್ಷನ್ಸ್ ಬ್ಯೂಟಿಫುಲ್ ಮಸ್ತ್ ಇದೆ ಕಲರ್ಸ್ಗಳು.
ಈ ಕಲರ್ ಚೆನ್ನಾಗಿದೆ ಸರ್, ಡಿಫ್ರೆಂಟ್ ಆಗಿ ಮಾಡಿದ್ದೀರಾ.
ಎಲ್ಲ ಕಲರ್ಸ್ಗಳು ಹೊಸ ಹೊಸ ಕಲರ್ಸ್ಗಳು.
ಹಾ
ನಾವು ಮಾಡ್ಸಕ್ಕಂಥ ವೆರೈಟೀಸ್ ಎಲ್ಲ ನ್ಯೂ ವೆರೈಟೀಸ್, ಕಾಮನ್ ವೆರೈಟೀಸ್ ಒಂದು ಪೀಸು ಮಾಡ್ಸಲ್ಲ. ಕಸ್ಟಮರ್ ಬಂದ್ರೆ ಖುಷಿಯಿಂದ ತಗೊಂಡೋಗ್ಬೇಕು. ಯಾಕಂತಂದ್ರೆ ಇಲ್ಲಿ ನಾವ್ ಏನ್ ಹೇಳ್ತೀವಿ ಅದ್ರ ಪ್ರಕಾರ ನಡ್ಕೊಳ್ತೀವಿ. ರೇಟ್ ಆಗ್ಲಿ, ಡಿಸ್ಕೌಂಟ್ಸ್ ಆಗ್ಲಿ, ನಾವ್ ಏನ್ ಪ್ರೈಸ್ ಮೆನ್ಷನ್ ಮಾಡಿದ್ವಿ ಅದೇ ಪ್ರೈಸ್ಗೆ ಕೊಡ್ತೀವಿ. ಅದನ್ನು ಕೂಡ ಚೇಂಜಸ್ ಮಾಡಲ್ಲ. ಜೊತೆಗೆ ನಮ್ಮ ಸ್ಟಾಫ್ಗಳು ಕೂಡ ನಿಮಗೆ ತುಂಬಾ ಸ್ಮೈಲ್ ಫೇಸ್ ಅಲ್ಲಿ ಅಟೆಂಡ್ ಮಾಡ್ತಾರೆ ಅಂತ ಹೇಳ್ತೀವಿ.
ಹಾ ಹೌದು ಸರ್, ಅದು ಒಂದಿದೆ ಅಲ್ಲವ್ರ.
ಖಂಡಿತವಾಗಿ.
ಮಾರ್ಕೆಟಲ್ಲಿ ಬಂದೆ ಎಷ್ಟು ತುಂಬಾ ದೂರದಿಂದ ಬಂದಿರ್ತಾರೆ. ಸೊ ಅವ್ರಿಗೆ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಆಗುತ್ತೆ.
ಹೌದೌದೌದು, ಯಾವುದೇ ಕಾರಣಕ್ಕೂ ನಮ್ಮ ಕಸ್ಟಮರ್ಸ್ಗೆ ಬೇಜಾರಾಗೋ ರೀತಿಲಿ ನಾವು ನಡ್ಕೊಳ್ಳಲ್ಲ.
ಆ ಥರ ಎಲ್ಲ ಏನೂ ಇಲ್ಲ, ಆಗೋದಿಲ್ಲ. ಹ್ಮ್.
ಅಕಸ್ಮಾತ್ ಏನಾದ್ರು ನಿಮ್ಗೆ ಆತರ ಆಯ್ತು ಅಂದ್ರೆ ನೇರವಾಗಿ ನೀವೇ ನಮ್ಮನ್ನ ಬೈದ್ಬಿಟ್ಟು ಹೋಗ್ಬಿಡ್ಬೋದು.
<laughs>
ಅಷ್ಟು ಗ್ಯಾರಂಟಿ ನಾನು ನಿಮಗೆ ಕೊಡ್ತೀನಿ.
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಸೀರೆಗಳು ಬೇಕು ಅಂದ್ರೆ ಬನ್ನಿ ನೋಡಿ, ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್, ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದೀನಿ ನಾಲ್ಕು ಸಾವಿರ ರೂಪಾಯಿ ರೇಂಜಲ್ಲಿ ಒಂದು heavy saree, reception wearable saree.
ಹಾ Wow, okay,
Heavy saree, reception wearable saree, grand ಆಗಿದೆ, ರಿಚ್ ಆಗಿದೆ. ಇದ್ರ ಬೆಲೆ ಬಂದು ನಿಮ್ಗೆ ನಾಲ್ಕು ಸಾವಿರ ರೂಪಾಯಿ ಆಗಿರುತ್ತೆ.
Four thousand super
super ಆಗಿದೆ ಸಾರಿ ಮಾತ್ರ, excellent saree, latest variety, beautiful look. Colours ಗಳಂತೂ ಒಂದಕ್ಕಿಂತ ಒಂದ್ ಸಖತ್ತಾಗಿ ಬರುತ್ತೆ. ಎಲ್ಲ pastel colours, fancy colours, grand colours, ಈ ತರ ಎಲ್ಲಾ ಕಲರ್ಸ್ಗಳು ನಿಮ್ಗೆ ಈ ಪ್ರೈಸ್ ಅಲ್ಲಿ ಸಿಕ್ಕತ್ತೆ.
ಬರುತ್ತೆ.
ನೋಡಿ, ಒಂದೊಂದು ಕಲರ್ಸ್ ನೀವು ಅಬ್ಸರ್ವ್ ಮಾಡ್ಬೋದು.
ಸೊ ಫ್ರೆಂಡ್ಸ್, ಇದನ್ನು ಕೂಡ ನೋಡ್ತಾ ಇದ್ರಲ್ಲ, ಆನ್ಲೈನ್ ಕೊರಿಯರ್ ಇದೆ.
ಎಲ್ಲ ಹೊಸ ಹೊಸ ಕಲರ್ಸ್ಗಳು.
ಸೊ ಸ್ಕ್ರೀನ್ ಶಾಟ್ ಕೂಡ ತೆಗೆದಿಟ್ಕೊಬೋದು. ಒಂದು ಸರ್ಟೆನ್ ಟೈಮಲ್ಲಿ ನಿಮ್ಗೆ ಯಾವ್ದಾದ್ರು ಸೀರೆಗಳು ಇಷ್ಟ ಆಯ್ತು ಅಂದ್ರೆ ವಿಡಿಯೋನ ಸೇವ್ ಮಾಡಿಟ್ಕೊಳ್ಳಿ ಅಥವಾ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ.
ಎಸ್,
ಅಂಗಡಿಗೆ ಬಂದ್ರೆ ನಿಮ್ಗೆ ಆ ಫೋಟೋನ ತೋರಿಸಿದ್ರಿ ಅಂದ್ರೆ ಅವ್ರಿಗೆ ಎತ್ಕೊಡ್ಲಿಕ್ಕೆ ಅವ್ರಿಗೆ ಯೂಸ್ಫುಲ್ ಆಗಿರುತ್ತೆ. ಸೊ ಯಾವ ಸೀರೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಇನ್ಸ್ಟೆಂಟ್ ಆಗಿ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳೋದನ್ನ ಮರೆಯಕ್ ಹೋಗ್ಬೇಡಿ, ಓಕೆನಾ? ಸೊ ಅದರಿಂದನೇ ನಾನು ಎಲ್ಲಾ ತರ ಸೀರೆಗಳನ್ನ ಈಸಿಯಾಗಿ ಕವರ್ ಮಾಡ್ತಾ ಇರ್ತೀನಿ, ನಿಮಗೆ ಕ ಲೈಕ್ ಈಸಿ ಆಗಿರ್ಲಿ ಅಂತ ಹೇಳಿ.
ಒಂದೊಂದು ಸಾರಿನೂ ಕೂಡ ಸಖತ್ತಾಗಿದೆ. ಬನ್ನಿ ನೋಡಿ, ಖರೀದಿ ಮಾಡಿ. ಒಂದು ಒಳ್ಳೆ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ನಿಮಗೆ ಒಂದು beautiful saree, grand saree.
Super sir.
Next ನಾನ್ ನಿಮಗೆ ಕೊಡ್ತಾ ಇದ್ದೀನಿ ಒಂದು ಬ್ರೈಡಲ್ ಸಾರಿ. ಇದು ನಾಲ್ಕೂವರೆಯಿಂದ ಐದು ಸಾವಿರ ರೂಪಾಯಿ ಒಳಗಡೆ ರೇಂಜ್ ಬರುತ್ತೆ.
ಆಕ್ಚುಲ್ ಆಗಿ ಈ ಸೀರೆ ನನಗೆ ತುಂಬಾ ಇಷ್ಟ ಸರ್. ನನ್ನ ಸಬ್ಸ್ಕ್ರೈಬರ್ಸ್ಗೂ ನಾನು ಯಾವಾಗಲೂ ಹೇಳ್ತೀನಿ, ಈ ಕಲೆಕ್ಷನ್ಸ್ ನ ಮಿಸ್ ಮಾಡದೆ ತಗೊಳ್ಳಿ ಅಂತ.
ತುಂಬಾ ತುಂಬಾನೇ ಸಖತ್ತಾಗಿದೆ. ಇಲ್ಲ, ಇಲ್ಲಿ ಬಂದು ಕಸ್ಟಮರ್ಸ್ ಹೌದೌದು, ಯಾಕಂತಂದ್ರೆ ಇದು ನಿಮ್ಗೆ ಏನು ಒಂದು thirty five forty thousand rupees saree ಏನ್ ಬರುತ್ತೆ, same to same saree imitated.
ಎಲ್ಲರ ಕೈಲೂ ಬಾದಾಮ್ ತಿನ್ನಕ್ಕಾಗಲ್ಲ. S, Ditto.
ಜೊತೆಗೆ ಇನ್ನೂ ಒಂದೇನಂದ್ರೆ ಆ ಫಾರ್ಟಿ ತೌಸಂಡ್ ರುಪೀಸ್ ಸಾರಿ ಜೊತೆನಲ್ಲಿ ಇದನ್ನ ಮಿಕ್ಸ್ ಮಾಡಿಟ್ರೆ ಏನು ಗೊತ್ತಾಗಲ್ಲ, ಅಷ್ಟು ನೀಟ್ ಇದೆ.
ಹಾ
ನೀವು ಇದನ್ನ ಬಂದು ಟಚ್ ಮಾಡಿ ಫೀಲ್ ಮಾಡಿ ನೋಡ್ಬೇಕು ಅಂತ ನಾನು ಹಾರ್ಟ್ಲಿ ರಿಕ್ವೆಸ್ಟ್ಲಿ ಕೇಳ್ಕೊಳ್ತೀನಿ. ಯಾಕಂತಂದ್ರೆ ಈ ವೆರೈಟಿ ಅಷ್ಟು ಸಾಫ್ಟ್ ಆಗಿದೆ,
ಎಸ್, ನನ್ನ ಕೇಳಿದ್ರಿ ಅಂದ್ರೆ ಫ್ರೆಂಡ್ಸ್ ತುಂಬಾನೇ ಬ್ಯೂಟಿಫುಲ್ ಆಗಿದೆ ಸೀರೆಗಳು.
ನಿಮಗೆ ಏನು ಗೊತ್ತಾಗಲ್ಲ. ಅದ್ರ ಜೊತೆಲಿ ಮಿಕ್ಸ್ ಮಾಡ್ಬಿಟ್ರೆ ಏನು ಅಂದ್ರೆ ಏನು ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿದೆ, ಗ್ರ್ಯಾಂಡ್ ಆಗಿದೆ, ರಿಚ್ ಆಗಿದೆ ಸರ್.
ಹ್ಮ್ ಹಾ
ನಾಲ್ಕೂವರೆಯಿಂದ ಐದ್ ಸಾವಿರ ರೂಪಾಯಿ ಒಳಗಡೆ ರೇಂಜ್ ಇದು.
Super sir.
Beautiful ಆಗಿದೆ ಮೇಡಮ್, ಸಾರಿ ಮಾತ್ರ ಸಖತ್ತಾಗಿದೆ.
ಹ್ಮ್
ಒಂದೊಂದು ಡಿಸೈನ್ ನಾನು ನಿಮಗೆ ತೋರಿಸ್ತೀನಿ. ಸೇಮ್ ಪ್ಯೂರ್ ಏನ್ ಬರುತ್ತೆ ಸೇಮ್ ಟು ಸೇಮ್ ಕಾಪಿ.
ಸೇಮ್ ಪ್ಯೂರ್ ಅನ್ಕೊಳ್ಳಿ, ಪ್ಯೂರ್ ತರನೇ ಫೀಲ್ ಕೊಡುತ್ತೆ, ಅಷ್ಟು ಚೆನ್ನಾಗಿದೆ ಸಾರಿ ನೋಡಿ.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದ್ರೆ ಇದನ್ನ ಕೂಡ ಖರೀದಿ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಅಂಡ್ ಬೆಸ್ಟ್ ಕಲೆಕ್ಷನ್ಸ್ ಇದಾಗಿರುತ್ತೆ.
ಕಲರ್ಸ್ ಅಂತೂ ಸಖತ್ತಾಗಿದೆ ಮೇಡಮ್ ಇದು. ನನಗೆ ನೋಡ್ಲಿಕ್ಕೆ ಅಷ್ಟು ಖುಷಿ ಆಗತ್ತೆ, ಅಷ್ಟು ಚೆನ್ನಾಗಿದೆ ಸಾರ್ ಇದು. ಒಂದಕ್ಕಿಂತ ಸೂಪರ್ ವೆರೈಟೀಸ್ ಇದು.
ಡಿಫ್ರೆಂಟ್ ಆಗಿದೆ. ಎಸ್,
ಆಕ್ಚುಲಿ ನಮ್ಮ ಇದ್ರಲ್ಲಿ ಉತ್ತರಳ್ಳಿಲಿದ್ದಾರೆ ಗೋವಿಂದಣ್ಣ ಅಂತ, ಅವರು ಆರ್ಡರ್ ಕೊಟ್ಟಿದ್ದಾರೆ ಆಕ್ಚುಲಿ ಇದು ನೋಡಿ.
ಓಕೆ,
ತುಂಬಾನೇ ಚೆನ್ನಾಗಿದೆ ವೆರೈಟಿ ನೋಡಿ,
ಸೊ ಇದು ಬೇಕಂದ್ರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ನನ್ನ ಕೇಳಿದ್ರೆ ಅಂದ್ರೆ ಎಸ್, ತುಂಬಾನೇ ಬೆಸ್ಟ್ ಕಲೆಕ್ಷನ್ಸ್ ಇದು. ವೆರೈಟೀಸ್ ಆಗಲಿ, ಎಷ್ಟೋ ಜನ ನನ್ನ ಕ ಲೈಕ್ ಕಾಮೆಂಟ್ ಅಲ್ಲಿ ಕೇಳ್ತಾ ಇರ್ತಾರ, ಸ್ವಲ್ಪ ಜನ ಪರ್ಸನಲ್ ಆಗಿ ಮೇಲ್ಸ್ ಮಾಡ್ತಾ ಇರ್ತಾರ, ಇಷ್ಟೋ ಒಂದು ಅಂಗಡಿ ತೋರಿಸ್ತಿರಲ್ಲ, ಯಾವ್ದಾದ್ರು ಒಂದು ಒಳ್ಳೆ ಅಂಗಡಿ ತೋರಿಸಿ, ಒಳ್ಳೆ ಕಲೆಕ್ಷನ್ಸ್ ತೋರಿಸಿ, ಒಳ್ಳೆ ಸೀರೆಗಳ ಬಗ್ಗೆ ರೆಕಮೆಂಡ್ ಮಾಡಿ ಅಂತ.
ಮಸ್ತ್ ಇದೆ ಸರ್. ಬನ್ನಿ ನೋಡಿ ಖರೀದಿ ಮಾಡಿ ಅಂತ ಹೇಳ್ತಾ ಮಸ್ತ್ ಇದೆ ಮೇಡಮ್ ಸಾರಿ.
ಈ ಸ್ಯಾರಿನ ನಾನು ರೆಕಮೆಂಡ್ ಮಾಡ್ತೀನಿ. ನಾಲ್ಕೂವರೆಯಿಂದ ಐದು ಸಾವಿರ ರೂಪಾಯಿ ಬಡ್ಜೆಟು, ಬ್ಯೂಟಿಫುಲ್ ಆಗಿದೆ. ಈ ಸೀರೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಈ ಸಲ ಅಂತೂ ನಾನು ನಿಮ್ಗೆ ಒಳ್ಳೆ ವೆರೈಟೀಸ್ ಕೊಡ್ತಾ ಇದೀನಿ. ಈ ಟಿಶ್ಯೂನಲ್ಲಿ ನಾಲ್ಕೂವರೆಯಿಂದ ಐದು ಸಾವಿರ ರೂಪಾಯಿನಲ್ಲಿ ಒಂದು ಎಕ್ಸಲೆಂಟ್ ಸಾರಿ ನಿಮಗೆ ತೋರಿಸ್ತಾ ಇದೀನಿ.
ಹ್ಮ್ ಹ್ಮ್
ಬನ್ನಿ ನೋಡಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮೂರ್ ಸಾವಿರ ರೂಪಾಯಿಂದ ಐದ್ ಸಾವಿರ ರೂಪಾಯಿ ಒಳಗಡೆ ಏನೇನ್ ವೆರೈಟೀಸ್ ಬರ್ತದೆ ಇದು ಎಲ್ಲ ವೆರೈಟೀಸ್ ನಾನು ನಿಮಗೆ ತೋರಿಸಿದೀನಿ.
ಹ್ಮ್
ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಪ್ರತಿ ದಿವಸ ಬರ್ತಾ ಇರ್ತೀನಿ. ದಯವಿಟ್ಟು ವಾಚ್ ಮಾಡಬೇಕು, ಆಶೀರ್ವಾದ ಮಾಡಬೇಕು.
Okay, thank you sir.